ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆಗೂ ಮೊದಲು ಆಂತರಿಕ ಬಿಕ್ಕಟ್ಟಿಗೆ ಬ್ರೇಕ್ ಹಾಕಲು ಹೈಕಮಾಂಡ್ ಟಾಸ್ಕ್ ಅನ್ನು ನೀಡಿದೆ. ಹೈಕಮಾಂಡ್ ಸೂಚನೆಯ ಮೇರೆಗೆ ಪ್ರತಿ ಜಿಲ್ಲೆಯ ರಿಪೇರಿ ಕೆಲಸಕ್ಕೆ ಹಿರಿಯ ನಾಯಕರು ಅಖಾಡಕ್ಕಿಳಿದಿದ್ದಾರೆ. ಕಮಲದೋಳ್ ಆಂತರಿಕ ಕಲಹ ಶಮನ ಕಾರ್ಯ. ಪ್ರತಿ ಜಿಲ್ಲೆಯಲ್ಲೂ ಒಂದೊಂದು ಗಲಾಟೆ ಕಿತ್ತಾಟ. ಜಿಲ್ಲಾ ಮಟ್ಟದಲ್ಲಿ ಆಂತರಿಕ ಬಿರುಕಿಗೆ ಮುಲಾಮು. ಜೋಶಿ ಎಂಟ್ರಿಯಿಂದ ಕೂಲ್ ಆಗುತ್ತಾ ಬಿಜೆಪಿ ಬಡಿದಾಟ. ಕಾಂಗ್ರೆಸ್ನಲ್ಲೊಂದು ಕಲಹವಾದ್ರೆ ಬಿಜೆಪಿಯಲ್ಲೊಂದು ವಿರಹ. ಬಿಜೆಪಿಯಲ್ಲಿರೋ ಒಳ ಬೇಗುದಿಯನ್ನ ತಣಿಸಲು ಜಿಲ್ಲಾ ಮಟ್ಟದಲ್ಲಿ ವರ್ಕೌಟ್ ಮಾಡಲಾಗ್ತಿದೆ. ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಅತಿ ಹೆಚ್ಚು ಬಣ ಬಡಿದಾಟ ಇರುವುದು ರಾಜ್ಯ ಬಿಜೆಪಿಯಲ್ಲಿ. ಹೀಗಾಗಿ ಮೊದಲು ಇಲ್ಲಿರೋ ಭಿನ್ನಮತ ಕಲಹ ಎಲ್ಲದಕ್ಕೂ ಬ್ರೇಕ್ ಹಾಕಿ ನಂತರ ಒಮ್ಮತದ ಅಭಿಪ್ರಾಯವನ್ನು ಪಡೆದು ರಾಜ್ಯಾಧ್ಯಕ್ಷರ ನೇಮಕ ಮಾಡಲು ಹೈಕಮಾಂಡ್ ಚಿಂತಿಸುತ್ತಿದೆಯಂತೆ. ಈ ವಿಚಾರವಾಗಿ ಜಿಲ್ಲೆ ಜಿಲ್ಲೆಗಳ ಬಿಕ್ಕಟ್ಟನ್ನ ಶಮನ ಮಾಡಲು ಹಿರಿಯ ನಾಯಕರಿಗೆ ಹೈಕಮಾಂಡ್ ಟಾಸ್ಕ್ ನೀಡಿದೆ. ಆಂತರಿಕ ಕಲಹವನ್ನ ಸರಿಪಡಿಸಿ ಸಂಘಟನೆಗೆ ಒತ್ತು ನೀಡಲು ಹಿರಿಯ ನಾಯಕರನ್ನ ಹೈಕಮಾಂಡ್ ಫೀಲ್ಡ್ಗೆ ಇಳಿಸಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನೇತೃತ್ವದಲ್ಲಿ ತಂಡ ರಚನೆಯಾಗಿದ್ದು, ಈ ತಂಡದಲ್ಲಿ ಮಾಜಿ ಸಿಎಂ ಸದಾನಂದಗೌಡ, ಸಂಸದ ಗೋವಿಂದ ಕಾರಜೋಳ ಒಳಗೊಂಡಂತೆ ಕೆಲ ಹಿರಿಯ ನಾಯಕರು ಇದ್ದಾರೆ. ಈಗಾಗಲೇ ಹೈಕಮಾಂಡ್ ಸೂಚನೆಯಂತೆ ಜೋಶಿ ದಾವಣಗೆರೆ ಹಾಗೂ ಬಾಗಲಕೋಟೆ ನಾಯಕರ ಜೊತೆ ಸಭೆ ನಡೆಸಿದ್ದಾರೆ. ಎರಡು ಜಿಲ್ಲೆಯಲ್ಲಿ ಇರುವ ಗೊಂದಲಗಳ ಬಗ್ಗೆ ಚರ್ಚೆ ನಡೆಸಿ ಕೆಲವು ಸಲಹೆಗಳನ್ನ ನೀಡಿ ಸಂಘಟನೆಯ ಬಗ್ಗೆ ಒತ್ತು ನೀಡಿ ಎಂದು ಖಾರವಾಗಿಯೇ ತಿಳಿಸಿದ್ದಾರೆ. ಇನ್ನು ದಾವಣಗೆರೆ, ಬಾಗಲಕೋಟೆ ಜಿಲ್ಲೆಯ ನಾಯಕರಿಗೆ ಬಿಸಿ ಮುಟ್ಟಿಸಿರುವ ಸೀನಿಯರ್ ಲೀಡರ್ಸ್ ಈಗ ಬಳ್ಳಾರಿ ಹಾಗೂ ಬೆಳಗಾವಿ ಜಿಲ್ಲೆಯ ಆಂತರಿಕ ಕಲಹದತ್ತ ದೃಷ್ಟಿ ನೆಟ್ಟಿದ್ದಾರೆ. ದಾವಣಗೆರೆ ಹಾಗೂ ಬಾಗಲಕೋಟೆ ಕಲಹಕ್ಕೆ ಬ್ರೇಕ್ ಹಾಕಿದಷ್ಟು ಸುಲಭವಲ್ಲ ಬಳ್ಳಾರಿ ಹಾಗೂ ಬೆಳಗಾವಿ ಬಿಕ್ಕಟ್ಟಿಗೆ ಅಂತ್ಯ ಹಾಡೋದು. ಬಳ್ಳಾರಿಯಲ್ಲಿ ಇರೋ ಸಮಸ್ಯೆ ಜಟಿಲವಾಗಿದ್ದು, ರಾಜ್ಯ ರಾಜಕಾರಣದಲ್ಲೇ ಕುಚಿಕು ದೋಸ್ತಿಗಳಾಗಿದ್ದ ರೆಡ್ಡಿ ಹಾಗೂ ರಾಮುಲು ನಡುವೆ ಬೃಹತ್ ಕಂದಕ ನಿರ್ಮಾಣವಾಗಿದೆ. ಇನ್ನು ಈ ಘಟಾನುಘಟಿ ನಾಯಕರ ನಡುವೆ ಇರುವ ಕಲಹ ರಾಜಕೀಯವನ್ನ ಮೀರಿ ವೈಯಕ್ತಿಕವಾಗಿ ಮುಂದುವರೆದಿದೆ. ಬೆಳಗಾವಿ ವಿಚಾರಕ್ಕೆ ಬರೋದಾದ್ರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ಮೊದಲ ದಿನದಿಂದಲೂ ವಿರೋಧಿಸಿಕೊಂಡು ಬಂದು ರೆಬಲ್ ತಂಡದ ಪ್ರಮುಖ ನಾಯಕ ರಮೇಶ್ ಜಾರಕಿಹೊಳಿ ಅವರನ್ನ ಮನವೊಲಿಸೋದು ಸುಲಭದ ಕೆಲಸವಲ್ಲ.
ಒಟ್ಟಾರೆ ರಾಜ್ಯ ಬಿಜೆಪಿಯಲ್ಲಿ ಬಿಟ್ಟಿರೋ ಬಿರುಕು ಸರಿಪಡಿಸಲು ಹೈಕಮಾಂಡ್ ಮುಂದಾಗಿದ್ರು ತಳಮಟ್ಟದಲ್ಲಿ ಬೇರೂರಿರೋ ಅಂತರ್ಕಲಹವನ್ನ ಬೇರು ಸಮೇತ ಕಿತ್ತು ಹಾಕೋದು ಈಸಿ ಟಾಸ್ಕ್ ಅಲ್ಲ. ನಮ್ಮಲ್ಲೇ ಇಷ್ಟೆಲ್ಲ ಹುಳುಕು ಇಟ್ಟುಕೊಂಡು ಕಾಂಗ್ರೆಸ್ ವಿರುದ್ಧ ಹೋರಾಡೋದು ಹೆಂಗೆ ಅಂತಿದ್ದಾರೆ ನಿಷ್ಠಾವಂತ ಬಿಜೆಪಿಯ ನಾಯಕರು, ಕಾರ್ಯಕರ್ತರು. Kavana Shivanna, political bureau, Guarantee News.